ದಾಂಡೇಲಿಯ ಸರಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಹಾಡಿರೆ ರಾಗಗಳ ತೂಗಿರೆ ದೀಪಗಳ ಸಂಗೀತ ಗಾಯನ ಕಾರ್ಯಕ್ರಮ. ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಸೃಜನಶೀಲತೆಯನ್ನು ಹೆಚ್ಚಿಸುತ್ತವೆ. ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅಭಿಮತ. ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಮನುಷ್ಯನ ಸೃಜನಶೀಲತೆಯನ್ನು ಹೆಚ್ಚಿಸುತ್ತವೆ. ಸಂಗೀತ ಒಂದು ಕೇವಲ ಗಾಯನ, ಮನೋರಂಜನೆಯಷ್ಟೇ ಅಲ್ಲ. ಸಂಗೀತ ಇದು ಜಾತಿ, ಧರ್ಮ, ಭಾಷೆಗಳ ಎಲ್ಲೆಯನ್ನು ಮೀರಿದಂತಹ ಒಂದು ಮಾಧ್ಯಮ. ಸಂಗೀತಕ್ಕೆ ಇರುವ ಶಕ್ತಿ ಅಪಾರವಾಗಿದೆ ಎಂದು ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಹೇಳಿದರು. ಅವರು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ದಾಂಡೇಲಿಯ ಅಂಬೇವಾಡಿಯಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಪರಿಶಿಷ್ಟ ಜಾತಿ ಉಪಯೋಜನೆಯಡಿ ಹಮ್ಮಿಕೊಂಡಿದ್ದ ಹಾಡಿರೆ ರಾಗಗಳ ತೂಗಿರೆ ದೀಪಗಳ ಸಂಗೀತ ಗಾಯನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬ ಮನುಷ್ಯನಲ್ಲಿ ಕಲೆಯನ್ನು ಆರಾಧಿಸುವ ಮನಸ್ಥಿತಿ ಇರಬೇಕು ಎಂದ ಅವರು, ಈ ನಿಟ್ಟಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ದಾಂಡೇಲಿಯಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆಯವರು ಮಾತನಾಡಿ, ದೇವರನ್ನು ತಲುಪುವ ಭಾಷೆಯೊಂದು ಇದೆ ಎಂದಾದರೆ ಅದು ಸಂಗೀತ ಮಾತ್ರ. ಸಂಗೀತ ಗಾಯನ ಯಾವುದೇ ಭಾಷೆಯಲ್ಲಿದ್ದರೂ ನಮ್ಮಿಂದ ಅದನ್ನು ಆಸ್ವಾದಿಸಲು ಸಾಧ್ಯವಾಗುತ್ತದೆ. ಸಂಗೀತಕ್ಕೆ ಯಾವುದೇ ಕುಲ ಹಾಗೂ ಭಾಷೆಯ ಹಂಗಿಲ್ಲ. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲೆಯಾದ್ಯಂತ ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಅನೇಕ ಕಲಾವಿದರಿಗೆ ಅವಕಾಶವನ್ನು ನೀಡುತ್ತಿರುವುದು ಸ್ತುತ್ಯಾರ್ಹವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ ಅವರು ಮಾತನಾಡಿ, ಮನುಷ್ಯನ ಇಡಿಯಾದ ಬದುಕು ಒಂದು ಲಯದಿಂದ ಕೂಡಿರುತ್ತದೆ. ಆ ಲಯದ ಒಂದು ಭಾಗವೇ ಸಂಗೀತ. ಸಂಗೀತಕ್ಕೆ ಎಲ್ಲರನ್ನ ಒಲಿಸಿಕೊಳ್ಳುವ, ಎಲ್ಲರನ್ನು ಒಳಗೊಳ್ಳುವ ಶಕ್ತಿ ಇರುತ್ತದೆ ಎಂದು ಹೇಳಿ, ಇಂತಹದೊಂದು ಸುಂದರ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಆರಂಭದಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಂಗಲಾ ನಾಯ್ಕ್ ಅವರು, ನಮ್ಮೊಳಗಡೆ ಇರುವ ಮೂಲ ಸಂಸ್ಕೃತಿ ಹಾಗೂ ಸಂಗೀತವನ್ನು ನಾವು ಮರೆಯುತ್ತಿದ್ದೇವೆ. ಜನಪದ ಗಾಯನಗಳು, ಗೀಗಿ ಪದಗಳು, ಸೋಬಾನೆ ಹಾಡುಗಳು ಇವೆಲ್ಲವುಗಳು ದೂರವಾಗುತ್ತಿರುವ ಸಂದರ್ಭದಲ್ಲಿ ಅಂತಹ ಹಾಡುಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಎಂದು ಹೇಳಿ, ಸಂಗೀತವನ್ನು ಆಸ್ವಾದಿಸಲಾಗದವ ಮನುಷ್ಯನಾಗಲು ಸಾಧ್ಯವಿಲ್ಲ, ಆತನಲ್ಲಿ ಮನುಷ್ಯತ್ವವೂ ಇರಲು ಸಾಧ್ಯವಿಲ್ಲ ಎಂದರು.
ಮನೋಹರ ಬುಡುಚಂಡಿಯವರು ಶಾಸಕರಾದ ಆರ್ ವಿ ದೇಶಪಾಂಡೆಯವರ ಶುಭ ಸಂದೇಶವನ್ನು ವಾಚಿಸಿದರು. ಡಾಕ್ಟರ್ ಚಂದ್ರಶೇಖರ್ ಲಮಾಣಿಯವರು ವಂದಿಸಿದರು. ಬಸವರಾಜ್ ಹುಲಿಕಟ್ಟಿಯವರು ನಿರೂಪಿಸಿದರು. ಕಾರ್ಯಕ್ರಮವು ಇಂದು ಮಂಗಳವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಇದು ಸಿಮೆಟ್ರಿನಲ್ಲಿ ನಾವು ಮಾತಾಡುವಾಗ ಅಥವಾ ಹಾಡುವಾಗ ಮನಸ್ಸಿಗೆ ಅದು ಯಾವ ತರ ಬೇಗ ಆಕರ್ಷಣೆ ಆಗ್ತಿದೆ, ಅದೇ ರೀತಿಯಲ್ಲಿ ಕಲೆಯನ್ನು ನಮ್ಮ ಸಮಾಜದಲ್ಲಿ ಬಹಳಷ್ಟು ಇಂಪಾರ್ಟೆನ್ಸ್ ಬರ್ತದೆ. ಕಲೆ ಸಂಸ್ಕೃತಿಯನ್ನು ವ್ಯಕ್ತಪಡಿಸುವುದು ಒಂದು ಮಾಧ್ಯಮವಾಗಿದೆ ಮತ್ತು ಸಮಾಜದ ನಂಬಿಕೆಗಳು, ಮೌಲ್ಯಗಳು ಮತ್ತು ಆಚರಣೆಯನ್ನು ಮೇಲೆ ಮೌಲ್ಯ ತೆರಸಲಾಗುತ್ತದೆ. ಯಾಕಂದ್ರೆ.
ಅಲ್ಲಿಯ ಸಂಸ್ಕೃತಿಯ ಜೊತೆಗೆ ಇಡೀ ದೇಶದ ಸಂಸ್ಕೃತಿಯನ್ನ ಪ್ರೀತಿಸುವ, ಎಲ್ಲ ಭಾಷೆಯನ್ನ ಪ್ರೀತಿಸುವ ಗುಣವನ್ನು ಹೊಂದಿಕೊಂಡವರು, ಒಂದು ಸಮನ್ವಯತೆಯ, ಸೌಹಾರ್ದತೆಯ ವಿಚಾರವನ್ನ, ಗುಣಗಳನ್ನ ಇಟ್ಕೊಂಡವರು ಅಶ್ಫಾಕ್ ಶೇಖ್ ಅವರು. ಯಾಕೆ ಹೇಳಿದಂದ್ರೆ ನಾವು ಹಾಗ ಆಗ್ಬೇಕು, ಅವರ ವಿಚಾರ ಏನಿದೆಯಲ್ಲ, ಅವರ ನಡತೆ ಏನಿದೆಯಲ್ಲ, ಅವರ ಗುಣಗಳೇನಿದೆಯಲ್ಲ, ನಾವು ಹಾಗ ಆಗಬೇಕು ಅನ್ನುವ ಕಾರಣಕ್ಕಾಗಿ ಅಶ್ಫಾಕ್ ಶೇಖ್ ಅವರನ್ನ ನಿಮಗೆ ಪರಿಚಯಿಸಿದೆ. ಇನ್ನೊಂದು ಸಂದರ್ಭದಲ್ಲಿ ಮಂಗಾಲ ನಾಯಕರನ್ನ ಇಲ್ಲಿ ಹೇಳದೇ ಇದ್ರೆ ನಾನು ತಪ್ಪಾಗುತ್ತೆ. ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡುವ ಸಂದರ್ಭದಲ್ಲಿ ನನಗೆ ಕಳೆದ ಎರಡು ವರ್ಷಗಳಿಂದ ಅತ್ಯಂತ ಸಕ್ರಿಯವಾಗಿ ನನ್ನ ಜೊತೆಗೆ ಸಹಾಯ ಮಾಡಲಿಕ್ಕೆ ಸಿಕ್ಕಿದವರು ಮಂಗಳ ನಾಯಕರವರು. ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾಗಿ, ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿ ಹೋಗಿದ್ರು. ನಮ್ಮ ಎಲ್ಲ ಸಮ್ಮೇಳನಗಳಿಗೂ ಕೂಡ ಕಲಾ ತಂಡಗಳನ್ನು ಒದಗಿಸುವುದರ ಜೊತೆಗೆ ಕಾಲ ಕಾಲಕ್ಕೆ ಸಹಾಯ, ಒಂದಿನ ಮೊದಲೇ ಬಂದು ಉಳ್ಕೊಳ್ತಾರೆ ಅವರು, ಅವರ ಆಸಕ್ತಿಯನ್ನು ನೋಡಿ. ಹಾಗೆ ಇಡೀ ಜಿಲ್ಲೆಯಲ್ಲಿ ಕನ್ನಡದ ಈ ತರದ ಕಾರ್ಯಕ್ರಮಗಳನ್ನು ನೋಡಿ ಅವರು ಇವತ್ತು ಹೇಳಿದ್ರು, ಸಿರ್ಸಿಯಲ್ಲಿ ಆಯ್ತಂತೆ, ಹೊನ್ನಾವರ ಆಯ್ತಂತೆ, ಯಲ್ಲಾಪುರ ಆಯ್ತಂತೆ. ನಾನು ಮೊದಲು ಗೊತ್ತಿರ್ಲಿಲ್ಲ ನನಗೆ ಕನ್ನಡ ಮತ್ತು ಸಂಸ್ಕೃತಿ. ಬಹುಶಃ ಅದಕ್ಕೆ ಒಂದು ಭಾಗ ದಾಂಡೇಲಿಯ ಸರ್ಕಾರಿ ಪದವಿ ಕಾಲೇಜು ಅಂತ ಹೇಳಿದ್ರೆ ದಯವಿಟ್ಟು ಅತಿಶಯೋಕ್ತಿ ಆಗೋದಿಲ್ಲ. ಹಾಗಾಗಿ ಅಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬಂದಿರುವ ಮತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ನೀಡಿರುವ ವಕ್ಕುಂದ ಸರ್ ಅವರಿಗೆ, ಅವರಿಗೆಲ್ಲ ಬಳಗದವರಿಗೆ ನಾನು ಅಭಿನಂದಿಸ್ತೇನೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದನ್ನ ಗಮನಿಸ್ತೇನೆ ನಾನು. ಆದ್ರೆ ನಿಮ್ಮನ್ನ ಹೊಗಳದ.
ನಮ್ಮೆಲ್ಲರೊಳಗೆ ಒಂದು ದಿವಸ ಉತ್ಸಾಹದ ಮಾತುಗಳನ್ನು ಆಡಿದಂತ ವಾಸುದೇವರು ಹೇಳಿದ ಹಾಗೆ ದಾಂಡೇಲಿಯ ಜನನಾಯಕರಾಗಿ ಬಹಳ ಅರ್ಥಪೂರ್ಣವಾದ ಕೆಲಸಗಳ ಮೂಲಕವೇ ಒಬ್ಬ ಮಾದರಿಯ ವ್ಯಕ್ತಿತ್ವವಾಗಿ ರೂಪುಗೊಂಡಿರುವಂತಹ ಸನ್ಮಾನ್ಯ ಅಶ್ಫಾಕ್ ಶೇಖ್ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮಾತ್ರ ಅಲ್ಲ, ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ಬರಹಗಾರರು ಮಾತ್ರ ಅಲ್ಲ.
ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪೊತನಿಯ ಕೊಂದೆ,
ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ಮುಟ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ.
ತಂದನೆ ತಾನನ ತಂದನಾನಿ ತಾನನ. ಕೇಳು ಕೇಳು ನನ್ನ ತಂಗಿ ಉತ್ತಳಿ ಮಾರವ್ವ, ನಿನ್ ಭಾವನಾದ ನಂಜುಂಡೇಶ್ವರನೋಗಿ ಮೂರ್ ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿನಿಂದ ಗಂಡ ನನಗಂತೂ ಹೊಟ್ಟೆ ಬಟ್ಟೆ ನೀರಂತೂ ಸೇರ್ತಾ ಇಲ್ಲ ಕಣವ್ವ. ಕಡಲಾಲೆಗಳ ಬಂದಂತ ಮುನಿಸಂತೆಗೆ ಕೊಂಡ್ಕೊಂಡ್ ಕೊಂಡ್ಕೊಂಡ್ ಹೋಗವನಲ್ಲವ್ವ. ಏ ಅವನಿಗೆ ಆವಾದು ಕಚ್ಚಬಾರ್ದ, ಚೆಲ್ಲಾದು ಕುಟ್ಟಬಾರ್ದ, ದಾದಾರ ತ್ಯಾಗ ಬಂದು ದರ್ಬಾರಿ ಸಾರಬಾರ್ದ, ಹೊಟ್ಟೆಯ ಹರಿವು ಬಂದು ಹಟ್ಟಿಯ ನೇಯಬಾರ್ದ, ಗಂಡ ಅವಕಾಯ ಬರಿಯ ಮನೆಯಿಲ್ಲ ತಂಗಿಯವ್ವ ತಗನಾನಿ ತಾರನ ತಂದನೆ ತಾರನ ತಗನಾನಿ ತಾರನ. ಕೇಳು ಕೇಳು ನನ್ನ ತಂಗಿ ಉತ್ತಳಿ ಮಾರವ್ವ, ನಿನ್ ಭಾವನಾದ ನಂಜುಂಡೇಶ್ವರನೋಗಿ ಮೂರ್ ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿನಿಂದ ಗಂಡ ನನಗಂತೂ ಹೊಟ್ಟೆ ಬಟ್ಟೆ ನೀರಂತೂ ಸೇರ್ತಾ ಇಲ್ಲ ಕಣವ್ವ. ಕಡಲಾಲೆಗಳ ಬಂದಂತ ಮುನಿಸಂತೆಗೆ ಕೊಂಡ್ಕೊಂಡ್ ಕೊಂಡ್ಕೊಂಡ್ ಹೋಗವನಲ್ಲವ್ವ. ಏ ಅವನಿಗೆ ಆವಾದು ಕಚ್ಚಬಾರ್ದ, ಚೆಲ್ಲಾದು ಕುಟ್ಟಬಾರ್ದ, ದಾದಾರ ತ್ಯಾಗ ಬಂದು ದರ್ಬಾರಿ ಸಾರಬಾರ್ದ, ಹೊಟ್ಟೆಯ ಹರಿವು ಬಂದು ಹಟ್ಟಿಯ ನೇಯಬಾರ್ದ, ಗಂಡ ಅವಕಾಯ ಬರಿಯ ಮನೆಯಿಲ್ಲ ತಂಗಿಯವ್ವ ತಗನಾನಿ ತಾರನ.
ಶ್ರಾವಣ ಬಂತು ಶ್ರಾವಣ.
ಪಂಡರಿ ವಿಠಲ ನೀ ಕರುಣಿಸೋ ವಿಠಲ, ವಿಠಲ ನೀ ಕರುಣಿಸೋ ವಿಠಲ.